ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್. ಕಳೆದ 8 ವರ್ಷಗಳಿಂದ ಚಂದ್ರಶೇಖರ್ ಅವರ ನಿಧನ ನಂತರ ಖಾಲಿಯಾಗಿದ್ದ ದೊಡ್ಡ ಯಜಮಾನರು, ದೇವಂಗಪೇಟೆ ದೊಡ್ಡ ಯಜಮಾನರ ಸ್ಥಾನಕ್ಕೆ ಎ ನಾಗರಾಜ ಅವರನ್ನು ಆಯ್ಕೆ
ಸರ್ ನಮಸ್ಕಾರ. ನಿನ್ನೆ ನಿಮ್ಮ ದೇವಸ್ಥಾನದಲ್ಲಿ 12/10/2025ರಂದು ನಿಮ್ಮ ಶ್ರೀ ಶ್ರೀ ಚೌಡೇಶ್ವರಿ ದೇವಸ್ಥಾನದಲ್ಲಿ ನಡೆದಂಥ ಸಭೆಯಲ್ಲಿ ತಮ್ಮನ್ನು ಅಧ್ಯಕ್ಷರಾಗಿ ಅಥವಾ ತಮ್ಮನ್ನು ಯಜಮಾನರಾಗಿ ಆಯ್ಕೆ ಮಾಡಿದ್ದಾರೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಇದು 8ರಿಂದ 9 ವರ್ಷದ ತನಕ ನಮ್ಮ ಯಜಮಾನರು ನಮ್ಮ ಕುಲದಲ್ಲಿ ಇರಲಿಲ್ಲ. ಚಂದ್ರಶೇಖರ್ ಇದ್ದರು. ಅವ್ರ ಕಾಲ ನಂತರ ಅದು ಜಾಗ ಭರ್ತಿ ಇರಲಿಲ್ಲ. ಅದಕ್ಕೋಸ್ಕರನೇ ಇದೆಲ್ಲ ಸ್ವಲ್ಪ ಕಾಲ ಭಿನ್ನಾಭಿಪ್ರಾಯ ಬಂದಿತ್ತು. ಇವಾಗ ಎಲ್ಲ ಸರಿ ಮಾಡೋದಕ್ಕೋಸ್ಕರ ಹಿರಿಯರು ಮತ್ತು ಕುಲಗುರುಗಳು, ಚಟ್ಗಾರರು ಎಲ್ಲರೂ ಸೇರಿ ಮಹಾಸಭೆಯನ್ನು ಕರೆದು ಮಹಾಸಭೆಯಲ್ಲಿ ಜನರ ತೀರ್ಮಾನ ತೆಗೆದುಕೊಂಡು ನನ್ನ ಯಜಮಾನರಾಗಿ ಮಾಡಿದ್ದಾರೆ. ನಾನು ಜನಗಳ ಸಹಕಾರ ತಗೊಂಡು ನಾವು ಮುಂದುವರೆದು ಇನ್ನೇ ಏನು ಮಾಡಬೇಕು ಅಂತ ಮುಂದುವರ್ಕೊಂಡು.
ಸರಿ ಸರ್, ಇತ್ತೀಚೆಗೆ ದೊಡ್ಡ ಕತ್ತಿ ಹಬ್ಬ ಅಂತ ಒಂದು ಕಡೆ ನಿರ್ಧಾರ ಆಗಿದೆ ಸರ್, ಒಂದು ಟ್ರಸ್ಟ್ ರಚನೆ ಆಗಿದೆ. ಅದಕ್ಕೊಬ್ಬರು ಏನು ಈ ಸಮಿತಿಗೊಬ್ಬರು ಯಜಮಾನರನ್ನಾಗಿ ಆಯ್ಕೆ ಮಾಡ್ಕೊಂಡಿದ್ದಾರೆ ಮತ್ತು ಅದಕ್ಕೆ ಸಭೆನೂ ನಡೆದಿದೆ.
ಅದು ಟೆಂಪ್ರವರಿ ಎಲ್ಲ ನಮ್ಮ ಹತ್ರ ನಮ್ಮ ಕುಲದಲ್ಲೇ ಇದೇ ಇಲ್ಲ. ಯಾರೂ ಟೆಂಪ್ರವರಿ ಆಗಿ ಮಾಡಲ್ಲ. ಮಾಡಿದ್ಮೇಲೆ ಇಷ್ಟು ವರ್ಷ ತಡ್ಕೊಂಡು ಯಾರು ಟೆಂಪ್ರವರಿ ಮಾಡ್ತಾರೆ? ಅದಕ್ಕೆ ಪರ್ಮನೆಂಟಾಗಿ ಮಾಡಬೇಕು ಅಂತ ಹೇಳಿ ನಮ್ಮಲ್ಲಿ ಮಾಡಿದ್ದಾರೆ.
ನಿಮ್ಮಲ್ಲಿ ಯಜಮಾನರ ಆಯ್ಕೆ ಮಾಡಬೇಕಾದ್ರೆ ಏನು ನೀತಿ ನಿಯಮ ಸರ್ ನಿಮ್ಮಲ್ಲಿ?
ನೀತಿ ನಿಯಮಗಳು ಅಂತಂದರೆ ಒಂದು ಅನುಭವ ಇರಬೇಕು ಮನುಷ್ಯನಿಗೆ, ಮತ್ತು ಜನಗಳಿಗೆ ಹತ್ತಿರ ಇರಬೇಕು, ಜನಗಳಿಗೆ ತುಂಬಾ ಹತ್ತಿರ ಸಮೀಪದಲ್ಲಿರಬೇಕು. ಮತ್ತು ಹಿರಿಯರನ್ನ ನಾವು ಗೌರವದಿಂದ ಕಾಣಿ ಎಲ್ಲರೂ ಸ್ನೇಹಿತರು ಬಂಧು ಬಳಗದೆಲ್ಲ ನಾವು ನಮ್ಮ ಕುಲನ ಒಂದುಗೂಡಿಸ್ಕೊಂಡು ನಡ್ಸ್ಕೊಂಡು ಹೋಗೋದಕ್ಕೆ ಯಾರು ಇದ್ದಾರೆ ಅಂತ ಸೆಲೆಕ್ಷನ್ ಮಾಡೋದೇ ನಮ್ಮ ಯಜಮಾನರದ್ದು ಆಯ್ಕೆ.
ಓಕೆ ಸರ್, ಈಗ ದೊಡ್ಡ ಕತ್ತಿ ಹಬ್ಬ ನಿರ್ಧಾರ ಮಾಡಿದಾರಲ್ಲ ಸರ್ ಮುಂದಿನ 2026ಕ್ಕೆ, ಇದು ನಿಮಗೆ ಸಮ್ಮತಿ ಇದೆಯಾ ಇಲ್ವಾ ಸರ್?
ಇಲ್ಲ, ಅದಿಲ್ಲ. ನಿನ್ನೆನೇ ಅದನ್ನ ಬರ್ಖಾಸ್ತು ಮಾಡಿದ್ದೀವಿ.
ಓಕೆ ಸರ್, ಧನ್ಯವಾದಗಳು ಸರ್. ನಮಸ್ಕಾರ ಸರ್, ತಾವು ಕೊಳ್ಳೇಗಾಲ ದೇವಂಗಪೇಟೆಯಲ್ಲಿ ತಾವು ಕೂಡ ಹಿರಿಯ ರಾಜಕಾರಣಿಗಳು ಈ ಸದ್ಯಕ್ಕೆ ಚುನಾವಣಾ ಸಂದರ್ಭದಿಂದ ಹಿಡಿದು ಈಗ ನಿಮ್ಮ ದೊಡ್ಡ ಕತ್ತಿ ಹಬ್ಬ ನಿರ್ಧಾರ ಆಗಿದೆ, ಅದಕ್ಕೊಂದು ಸಮಿತಿ ರಚನೆ ಆಗಿದೆ.
ನಮಸ್ಕಾರ.
ಈಗ ನಿನ್ನೆ ನೋಡಿದ್ರೆ ಮತ್ತೆ ಒಂದು ಸಭೆ ನಡೆದು ಇದಾಗಿದ್ದಾಗ ಬೇರೆ ಜನಾಂಗಗಳಿಗೆ ಅಥವಾ ಪಟ್ಟಣದ ಜನರಿಗೆ ಅಥವಾ ಬೇರೆ ವರ್ಗಗಳಿಗೆ ಒಂದಷ್ಟು ತಪ್ಪು ಸಂದೇಶನೋ ಅಥವಾ ಅದ್ರ ಬಗ್ಗೆ ಯಾರು ಸರಿ ಯಾರು ತಪ್ಪು ಅಂತ ಗೊತ್ತಾಗಲ್ಲ ಸರ್. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್? ನಿನ್ನೆ ನಡೆದಿರೋ ಸಭೆ.
ಪ್ರಪ್ರಥಮವಾಗಿ ತಮ್ಗೆ ಹೇಳಬೇಕು ಅಂತಂದರೆ, ಈ ದೇವಾಂಗ ಸಮಾಜ ನಮ್ಮ ಕೊಳ್ಳೇಗಾಲದಲ್ಲಿ ಒಂದು ಪ್ರಮುಖ ಸಮಾಜ ಇದು. ಇಲ್ಲಿ ಏನೇ ನಡೆದ್ರೂ ಕೂಡ ಎಲ್ಲ ಜನಾಂಗದವರು ಅದನ್ನ ನೋಡ್ತಾ ಇರ್ತಾರೆ.
ಅಂಥ ಸಂದರ್ಭದಲ್ಲಿ ಏನಾಗಿದೆ, ಕೆಲವು ಕಾರಣಾಂತರಗಳಿಂದ ಯಜಮಾನ ಸ್ಥಾನವನ್ನು ಖಾಲಿ ಇತ್ತು. ಆ ಖಾಲಿ ಇದ್ದಕ್ಕೆ ಇಷ್ಟೆಲ್ಲ ಗೊಂದಲಗಳಿಗೆ, ಇಷ್ಟೆಲ್ಲ ಒಂದು ಗುಂಪುಗಾರಿಕೆಗೆ ಒಂದು ಅವಕಾಶ ಆಗೋಯ್ತು. ಅದರಲ್ಲೇ ಕೆಲವೊಂದು ಗುಂಪಿನವ್ರು ಏನು ಮಾಡಿದ್ದಾರೆ ಅಂದರೆ, ಯಾರು ದೊಡ್ಡವರಿಲ್ಲ, ಹಿರೀಕರಿಲ್ಲ, ಗುರುಗಳಿಲ್ಲ, ನಮ್ಮ ಜನನೇ ಬೇಕಿಲ್ಲ, ನಾವೇ ಸುಪ್ರೀಂ ಅನ್ನೋ ರೀತಿ ನಡ್ಕೊಂಡು ಅವರೇ ಒಂದು ತೀರ್ಮಾನ ತಗೊಂಡ್ರು, ಹಬ್ಬ ಮಾಡೋಣ ಅಂತೇಳಿ. ಅವ್ರು ತೀರ್ಮಾನ ತಗೊಂಡ್ರು ಕೂಡ ನಾವೆಲ್ಲ ಅವ್ರಿಗೆ ಸಹಕಾರ ಕೊಡಬೇಕು ಅಂತ ನಾವೆಲ್ಲ ನಿಶ್ಚಯ ಮಾಡಿದ್ವು. ಆದರೆ ಅವರು ಏನು ಮಾಡಿದ್ರು ಅಂತಂದ್ರೆ, ಅವರು ಸರ್ವಾಧಿಕಾರಿಯಾಗಿ ತೀರ್ಮಾನಗಳು ತಗೊಂಡ್ರು ಹೊರತು ಗುರುಗಳ ಆ ಒಂದು ಅವ್ರ ಹತ್ರ ಹೋಗಿ ಒಂದು ಅವ್ರ ಹತ್ರ ಕೇಳಿ ಮಾಡಿ ಅವ್ರ ಅಪ್ಪಣೆನೂ ಕೇಳಲಿಲ್ಲ. ಶೆಟ್ಗಾರು ಅಂತ ಏನಿರ್ತಾರೆ ಅವರು ಕೂಡ ಅವ್ರ ಹತ್ರನೂ ಮಾತಾಡಿಲ್ಲ. ಆಮೇಲೆ ನಾವೆಲ್ಲ ಕೆಲವು ನಮ್ಮ ಸ್ನೇಹಿತರಾದ್ರೂ ಕೂಡ ಅವ್ರಿಗೆಲ್ಲ ನಾವು ಕೆಲವು ಸರಿ ಭಾಳ ಸರಿ ಕೇಳ್ಕೊಂಡ್ರು, ಮಹಾಸಭೆ ಕರೆದ್ಬಿಡಿ ನೀವು, ಮಹಾಸಭೆ ಕರೆದು ತೀರ್ಮಾನ ಆಗಲಿ, ತೀರ್ಮಾನ ಆದಮೇಲೆ ನಾವೆಲ್ಲ ಕೂತ್ಕೊಂಡು ಒಗ್ಗಟ್ಟಾಗಿ ಮಾಡೋಣ. ಆಮೇಲೆ ಕೆಲವು ವಿಚಾರಗಳಲ್ಲಿ ಕೆಲವ್ರಿಗೂ ನಮ್ಗೆ ಕೆಲವ್ರಿಗೆ ವ್ಯತ್ಯಾಸಗಳಿರ್ಬೋದು, ಅದೆಲ್ಲ ಒಂದುಗೂಡಿಸಿ ಒಗ್ಗಟ್ಟಾಗಿ ಮಾಡೋಣ ಸಮಾಜ. ಈ ಹಬ್ಬದ ಮುಖಾಂತರ ನಾವೆಲ್ಲ ಒಂದು ಒಳ್ಳೆಯ ವಾತಾವರಣ ನಿರ್ಮಾಣ ಮಾಡೋಣ ಅಂತೇಳಿ ಅವ್ರಿಗೆಲ್ಲ ಸಲಹೆಗಳನ್ನು ಕೊಟ್ಟವು. ಬಟ್ ಆ ಸಲಹೆಗಳನ್ನ ಅವ್ರು ತಗೊಳಕ್ಕೆ ಇಷ್ಟ ಇರಲಿಲ್ಲ ಅವ್ರಿಗೆ. ಸಲಹೆ ಕೊಟ್ಟರು ಕೂಡ ದೂರ ಮಾಡಿಕೊಂಡು ಅವ್ರದ್ದೇ ಒಂದು ಕಮಿಟಿ ಮಾಡಿಕೊಂಡು ಮಾಡಿದಾಗ ಏನಾಯ್ತು, ಆ ಹಬ್ಬ ಮಾಡಕ್ ಹೋದಾಗ ಸಾಮಾನ್ಯ ಜನಗಳಿಗೆ ಒಳ ಅರ್ಥ ಗೊತ್ತಾಗಲ್ಲ. ಹಬ್ಬ ಮಾಡ್ತಿದ್ರೆ ಸಹಕಾರ ಕೊಡೋಣ ಅನ್ನೋ ಒಂದು ಉದ್ದೇಶಕ್ಕೆ ಬರ್ತಾರೆ. ಇದೆಲ್ಲ ನಿನ್ನೆ ಮೊನ್ನೆ ಬೆಳವಣಿಗೆ ನೋಡಿದ್ಮೇಲೆ ಜನಗಳಿಗೂ ಗೊಂದಲಾಗಿ ಅವ್ರು ಮಾಡ್ತಾ ಇರೋದು ಸರಿಯಿಲ್ಲ ಅಂತೇಳಿ ಜನಗಳೇ ಅವ್ರನ್ನ ಪ್ರಭಾಸ್ ಮಾಡಿ ಆ ಕಮಿಟಿ ಬೇಡ, ಹೊಸದಾಗಿ ಮಾಡೋಣ ಅಂತ ಹೇಳಿ ಇನ್ನು ನೆಕ್ಸ್ಟ್ ಇನ್ನು ಅಧ್ಯಕ್ಷರು ಮಾಡಿದ್ದೀವಿ, ಯಜಮಾನರು ಮಾಡಿದ್ದೀವಿ. ಅವ್ರ ಸಮ್ಮುಖದಲ್ಲಿ ಶೆಟ್ಟಿಗಾರರಿದ್ದಾರೆ, ನಮ್ಮ ಕುಲಗುರುಗಳಿದ್ದಾರೆ, ಆಮೇಲೆ ಸಮಾಜದಲ್ಲಿ ಎಂತ ಕೆಲವರು ಎಷ್ಟು ಹಿರೀಕರಿದ್ದಾರೆ, ಅವರೆಲ್ಲ ಸೇರಿಸಿ ಇವರೆಲ್ಲ ಕೂತ್ಕೊಂಡು ನಿಶ್ಚಯ ಮಾಡಿ ಒಂದು ಒಳ್ಳೆ ತೀರ್ಮಾನ ತಗೊಳ್ತಾರೆ. ಆಮೇಲೆ ಎಲ್ಲರೂ ವಿಶ್ವಾಸ ತಗೊಂಡೇ ಹಬ್ಬ ಮಾಡ್ತಾರೆ ಅನ್ನೋ ಆ ವಿಶ್ವಾಸ ನನಗೂ ಕೂಡ ಇದೆ.
ದೇವಾಂಗ ಮಹಾಸಭೆ ಇನ್ನೊಂದು ಮಹಾಸಭೆ ನಡೀತದ ಸರ್ ಇದು ಸಂಬಂಧಪಟ್ಟಂಗೆ?
ಖಂಡಿತ ಮಾಡ್ತಾರೆ, ಮುಂದಕ್ಕೆ ಮಾಡ್ತಾರೆ.
ಅಧಿಕಾರದಲ್ಲಿ ಇದ್ದರೂ ಕೂಡ ಅವರು ಒಂದು ಮಹಾಸಭೆನ ಅವ್ರು ಕರೆದಿಲ್ಲ. 8ರಿಂದ 9 ವರ್ಷ ಆಯಿತು ಕರೆದಿಲ್ಲ ಅವರು. ಯಾಕೆ ಕರೆದಿಲ್ಲ ಅವ್ರಿಗೆ ಗೊತ್ತು. ಆಮೇಲೆ ಅವರು ಇವಾಗ ನಾವು ಒಬ್ಬರು ಸತ್ಕಾರ ಮಾಡಬೇಕು ಅಂದರೆ ಆ ಬೀದಿ ಏಜೆಂಟರು ಬೀದಿನ ಜನಗಳನ್ನ ಕೇಳಿಕೊಂಡು ಅವರು ಆಯ್ಕೆ ಮಾಡಿ ಕಳಿಸ್ತಾರೆ. ಅವರು ಹಂಗಲ್ಲ, ನಾನೇ ಸೆಟ್ಗಾರ ಅಂತ ಅವನೇ ಬರ್ಕೊಳ್ಳೋದು ಮಾಡೋದು, ಇದು ಪದ್ಧತಿ ಅಲ್ಲ. ಅದೇ ಸ್ವಯಂ ಘೋಷಿತ ಅವ್ರದ್ದು. ಇದು ಹಂಗಲ್ಲ, ಜನಗಳ ಮೂಲಕ ಬರೋರು. ಇದಕ್ಕೂ ಅವ್ರಿಗೂ ತುಂಬ ವ್ಯತ್ಯಾಸ ಇದೆ.
ಈಗ ನಿನ್ನೆ ಸರ್ ನಡೀತಲ್ಲ ಸರ್ ನಿಮ್ಮ ದೇವಸ್ಥಾನದೊಳಗಡೆ ಆ ಸಮಿತಿ ಮೀಟಿಂಗ್ ಅಥವಾ ಅದಕ್ಕೆ ನೀವು ಎಲ್ಲರನ್ನೂ ಕರೆದಿದ್ರ ಅಥವಾ ಈಗ ಯಾರು ಮಾಡಿದ್ರ ಟ್ರಸ್ಟಿ ಮೀಟಿಂಗ್ ಅವ್ರು ಯಾರು ಬಂದಿದ್ರ ಸರ್?
ಖಂಡಿತ ಎಲ್ಲರೂ ಕರೆದಿದ್ದೀವಿ, ಎಲ್ಲರೂ ಸಿಗ್ನೇಚರ್ಗಳು ಮಾಡಿಸಿದ್ದೀವಿ.
ಹಾಂ,
ಕೆಲವು ಮಾಡಲಿಲ್ಲ, ಅದಕ್ಕೂ ನಾವೇನು ಬೇಜಾರು ಮಾಡ್ಕೊಂಡಿಲ್ಲ. ಬಟ್ ಅವ್ರು ಮಾತ್ರ ಮಹಾಸಭೆಗೆ ಹೋಗಬೇಡಿ ಅಂತ ಪಾಂಪ್ಲೆಟ್ಸು ಹಂಚಿ ಅದು ಮಾಡ್ತಾರೆ, ಸರಿಯಿಲ್ಲ ಅಂತ ಮಾಡಿದ್ದಾರೆ ಅವರು. ಅವ್ರು ಮಾಡ್ಕೊಂಡಿಲ್ಲ. ಬಟ್ ಜನ ನಿನ್ನೆ ಎಲ್ಲ ಫುಲ್ಲಾಗಿ ಭಾಳ ಸೇರಿದ್ರು. ಸುಸೂತ್ರವಾಗಿ ಕಾರ್ಯಕ್ರಮ ನಡೀತು.
ಓಕೆ, ದಿನಾಂಕ ಏನಾದ್ರು ಫಿಕ್ಸ್ ಆಗಿದೆಯಾ ಸರ್ ಮಹಾಸಭೆದೇನು?
ಇಲ್ಲ,
ಕತ್ತಿ ಹಬ್ಬ ಮಾಡ್ಬೇಕಂದ್ರೆ ಯಾಕೆ ಮಾಡ್ತೀವಿ ಅಂದ್ರೆ, ಮೊದಲನೆಯದಾಗಿ ನಾವು ಎಲ್ಲರೂ ಸಮೃದ್ಧಿಯಾಗಿ ಸಂತೋಷವಾಗಿ ಉಲ್ಲಾಸದಿಂದ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುವ ಮುಖಾಂತರ ಹಬ್ಬವನ್ನು ಮಾಡಲಿಕ್ಕೆ ಹೊರಡ್ತೀವಿ ಒಂದು. ಮತ್ತೊಂದು, ನಮಗೆ ನಮ್ಮ ಕುಲಕ್ಕೆ ಏನಾದರೂ ತೊಂದರೆ ಆದಾಗ, ಇಲ್ಲ ಏನಾದರೂ ಕಂಟಕ ಬಂದಾಗ ದೇವಿಯನ್ನ ಪ್ರಾರ್ಥನೆ ಮಾಡಿಕೊಂಡು ನಮಗೆಲ್ಲ ಒಳ್ಳೇದ್ ಮಾಡಮ್ಮ, ನಮ್ಮನ್ನೆಲ್ಲ ಕಾಪಾಡಮ್ಮ ಅಂತ ನಾವು ಈ ರೀತಿ ಕತ್ತಿ ಹಬ್ಬ ಮಾಡ್ಲಿಕ್ಕೆ ಹೋಗ್ತೀವಿ. ಅದು ಆಚಾರವಾಗಿ ಮಾಡಬೇಕು. ಯಾವ ರೀತಿ ಮಾಡ್ಬೇಕಂದ್ರೆ, ನಮ್ಮ ದೇವಾಂಗ ಕುಲದಲ್ಲಿ ಆಚಾರ್ಯ ಕೂಟ ಅಂತಿದೆ, ಮತ್ತೆ ಶೆಟ್ಟಿಗಾರರು ಅಂತಿದೆ, ಏಜೆಂಟರು ಅಂತಿದೆ, ಎಲ್ಲ ಕುಲ ಬಾಂಧವರು ಅಂತಿದೆ. ಈಗ ನಾವು ಟೋಟಲ್ 16 ಬೀದಿಗಳಿದೆ. 16 ಬೀದಿಗಳಿಗೂ 13 ಬೀದಿಗಳಲ್ಲಿ ಶೆಟ್ಟಿಗಾರರಿದ್ದಾರೆ, ಇನ್ನು 3 ಬೀದಿಗಳಿಗೆ ಶೆಟ್ಟಿಗಾರರು ಆಗಿಲ್ಲ. ನಾವು ಈ ಹಬ್ಬ ಮಾಡ್ಬೇಕಂದ್ರೆ ಎಲ್ಲಾರು ಮಹಾಸಭೆ ಅಂತ ಸೇರಿಸ್ಬೇಕಾಗತ್ತೆ. ಮಹಾಸಭೆಯಲ್ಲಿ ಸೇರಿಸಿ ಮಹಾಸಭೆಯಲ್ಲಿ ಅನುಮತಿಯನ್ನ ಪಡಬೇಕಾಗತ್ತೆ. ನಾವು ಕತ್ತೆ ಹಬ್ಬ ಮಾಡದ ಬೇಡವಾ ಅಂತ ಎಲ್ಲ ಕುಲಸ್ಥರ ಸಮ್ಮುಖದಲ್ಲಿ ಅನುಮತಿಯನ್ನ ಪಡೆದು ತದನಂತರ ನಮ್ದು ಕೆಲವು ಆಚಾರ ವಿಚಾರಗಳಿದೆ. ಏನಂದ್ರೆ, ನಾವು ಒಂದು ಗಿಡ ಇದೆ, ಆ ಗಿಡವನ್ನ ಫಸ್ಟ್ ಮೊದಲನೆಯಾಗಿ ದೇವತೆ ಹತ್ರ ನಾವು ಅನುಮತಿಯನ್ನ ಪಡಿಬೇಕಾಗತ್ತೆ. ಹೂ ಕೇಳೋದು ಅಂತ ಹೇಳ್ತಾರೆ, ಹೂ ಕೇಳಬೇಕಾಗತ್ತೆ. ತದನಂತರ ನಮ್ಮ ಅರುಣಾಚಲೇಶ್ವರ ದೇವಸ್ಥಾನ ಏನ್ ಭೂತಕಾಳಪ್ಪ ತೋಟ ಅಂತ ಕರೀತಾರೆ, ಅಲ್ಲಿ ನಾವು ಒಂದು ತೆಂಗೆ ಚೆಟ್ಟು ಅಂತ ಕರಿತೀವಿ. ಆವರಿಕೆ ಗಿಡವನ್ನ ಅಲ್ಲಿ ದೇವರ ಅನುಮತಿ ಪಡೆದು ಅದನ್ನ ಹಾಕ್ತೀವಿ. ಅದು ನಮಗೆ ಸೂಚನೆ. ಅದು ಸಮೃದ್ಧಿಯಾಗಿ ಬಂದಾಗ ಆ ನಂತರ ನಾವು ತಿರ್ಗಾ ಎಲ್ಲ ಕೇಳಿ ಒಂದು ದಿನಾಂಕವನ್ನು ನಿಶ್ಚಯ ಮಾಡಿ ಆಮೇಲೆ ಕತ್ತಿ ಹಬ್ಬವನ್ನ ಎಲ್ಲ ದೇವಾಂಗ ಈಗ ಏನು 13 ಬೀದಿ ಇದೆ, 16 ಬೀದಿ ಎಲ್ಲರನ್ನು ಕರೆದು ಎಲ್ಲರ ಸಹಮತಿಯೊಂದಿಗೆ ಒಮ್ಮತಿಯಿಂದ ನಾವು ಹಬ್ಬವನ್ನ ಮಾಡಬೇಕಾಗುತ್ತೆ. ಆದ್ರೆ ಏನು ಈಗ ದೊಡ್ಡ ಕತ್ತಿ ಹಬ್ಬದ ಟ್ರಸ್ಟ್ ಅಂತ ಮಾಡ್ಕೊಂಡಿದ್ದಾರೆ ಶ್ರೀಯುತ PN Shivakumar ಅವರು, ಪರಮೇಶ್ ಚಿಂತು ಅವರು, ಮತ್ತೆ ಸುರೇಶ್ ಅವರು, ಮತ್ತೆ PV Lakshman ಅವರು. ಇವರುಗಳು ತಮಗೆ ಬೇಕಾದಂತ ಕೆಲವು ಮುಖಂಡರುಗಳನ್ನ ಮಾತ್ರ ಜೊತೆಯಲ್ಲಿ ತೆಗೆದುಕೊಂಡು ದೊಡ್ಡ ಕತ್ತಿ ಹಬ್ಬ ಮಾಡ್ತೇವೆ ಅಂತ ಹೊರಟು ಟ್ರಸ್ಟ್ ಅನ್ನು ಮಾಡಿದ್ದಾರೆ. ಅವ್ರಿಗೆ ಬೇಕಾದಂತ ಮೊನ್ನೆ ಕೂಡ ಅವರೊಂದು ಫಂಕ್ಷನ್ ಕೂಡ ಮಾಡಿದ್ದಾರೆ. ಅದಕ್ಕೂ ಕೂಡ ನಮಗೆ ಯಾರಿಗೂ ಆಹ್ವಾನನೂ ಕರೆದಿಲ್ಲ, ಏನೂ ಮಾಡದೆ ಅವರಿಗೆ ಬೇಕಾದವರು ಅವರ ಇದ್ರಲ್ಲಿ ಮಾತ್ರ ಮಾಡ್ಕೊಂಡಿದ್ದಾರೆ. ಆ ಉದ್ದೇಶದಿಂದ ಮೊನ್ನೆ ನಾವು 12ನೇ ತಾರೀಕು ನೀವು ತಪ್ಪುದಾರಿ ನಡೀತಾ ಇದ್ದೀರಾ, ದಯವಿಟ್ಟು ಮಹಾಸಭೆ ನಡೆಸಿ ಅಂತ ನಾವು ಶೆಟ್ಟಗಾರರೆಲ್ಲ ಸೇರಿ ಮಹಾಸಭೆಗೆ ಬನ್ನಿ ಅಂತ ಅವರು ಕೂಡ ಆಹ್ವಾನ ಮಾಡಿದ್ವಿ. ಆದ್ರೆ ಅವರು ಆ ಆಹ್ವಾನವನ್ನು ಮನ್ನಿಸಿ ಕೂಡ ಬರಲಿಲ್ಲ. ಅದಕ್ಕೆ ವಿರುದ್ಧವಾಗಿ ವಾಟ್ಸ್ಆಪ್ಗಳಲ್ಲಿ ಮತ್ತು ಪಾಂಪ್ಲೆಟ್ಗಳಲ್ಲಿ ಇವರು ಮಾಡುತ್ತಿರುವಂತಹ ಈ ಮಹಾಸಭೆ ಅದು ಮಹಾಸಭೆನೇ ಅಲ್ಲ, ಅವ್ರಿಗೆ ಮಹಾ ನಡೆಸಲು ಅನುಮತಿಯೇ ಇಲ್ಲ ಅಂತ ನಮ್ಮ ಜನರನ್ನ ದಿಕ್ ತಪ್ಪಿಸ್ಲಿಕ್ಕೆಲ್ಲ ಕೂಡ ಮಾಡಿದ್ರು. ಅವರು ಮೊನ್ನೆ ಕೂಡ ಬಂದಿದ್ರು ಕೂಡ ಅದು ಒಮ್ಮತದಿಂದ ಖಂಡಿತವಾಗ್ಲೂ ಹಬ್ಬ ಮಾಡ್ಲಿಕ್ಕೆ ಅನುಕೂಲ ಆಗ್ತಿತ್ತು, ಅದು ಏನ್ ಇದಾಗ್ತಿತ್ತು. ಆದ್ರೆ ಕುಲದ ಜನರನ್ನ ಮತ್ತೆ ಶೆಟ್ಟಿ ಅವರ ಸಮಾನ ಶೆಟ್ಟಿಗಾರರನ್ನ, ಅಂದ್ರೆ ನಿಮ್ಗಳಲ್ಲಿ ಯಜಮಾನರು ಅಂತ ಕರೀತಾರೆ, ನಮ್ಮಲ್ಲಿ ಶೆಟ್ಟಿಗಾರರು ಅಂತ ಕರೀತಾರೆ, ಸಮಾನ ಯಜಮಾನರ ಜೊತೆ ಚರ್ಚೆ ಮಾಡದೆ ತಾವು ನಡೆಸ್ಲಿಕ್ಕೆ ಹೋಗ್ತಿದ್ದಾರೆ. ಆದ್ರಿಂದ ಆಮೇಲೆ ನಮ್ಮಲ್ಲಿ ನಮ್ಮ ಆಚಾರ ವಿಚಾರದ ಪ್ರಕಾರ ಒಂದು ಮಂಡಲ ಅಂತ ಹೇಳ್ತೀವಿ. ಯಾವುದೇ ಮಾಡ್ಬೇಕಾದ್ರೂ ಮಂಡಲ ಅಂದ್ರೆ 48, ಅದರಲ್ಲಿ ಕಾಲು ಮಂಡಲನಾದ್ರೂ ಆಗ್ಬೇಕು. ಏನೇ ಮಾಡ್ಬೇಕಾದ್ರೂ ಕಾಲು ಮಂಡಲ ಅಂದ್ರೆ 12, ಈಗ 11 ವರ್ಷಕ್ಕೆ ಬರುತ್ತೆ. 12 ವರ್ಷ ಆದ್ಮೇಲೆ ಅದನ್ನ ಮಾಡ್ಬೋದು. ಇವರು ನಮ್ಮ ಕುಲುಗುರುಗಳು ಕೂಡ ಕೇಳಿದಾಗ್ಲ, ನನ್ನನ್ನು ಕೇಳದೆ ನೀವು ಮಾಡ್ತಾ ಇದ್ದೀರಾ ಅಂದ್ರು ಕೂಡ ಕುಲುಗುರುಗಳಿಗೂ ಕೂಡ ಬೆಲೆ ಕೊಡ್ತಿಲ್ಲ. ನೀವ್ ಯಾರು ನಮ್ಗೆ ಹೇಳಕ್ಕೆ, ನಮ್ ಇಷ್ಟ ಬಂದಾಗ ನಾವು ಮಾಡ್ತೀವಿ ಅನ್ನೋ ಒಂದು ದುರಹಂಕಾರದ ಮಾತುಗಳನ್ನ ಆಡ್ತಾ ಕುಲದ ಎಲ್ಲಾರು ಧಿಕ್ಕರಿಸುತ್ತಾ ತಾವೇ ಸರ್ವಾಧಿಕಾರಿಗಳ ರೀತಿ ನಡ್ಕೊಂಡು ನಮ್ಮ ಕುಲಕ್ಕೆ ಕೆಟ್ಟ ಹೆಸರು ತರಕ್ಕೆ ಹೋಗ್ತಾ ಇದ್ದಾರೆ. ಯಾಕಂದ್ರೆ ಇವತ್ತು ದೇಣಿಗೆ ವಿಚಾರ ಅಂತ ಬಂದಾಗ ಯಾವುದೇ ಒಂದು ಟ್ರಸ್ಟ್ ಆಗ್ಲಿ ಇನ್ನೊಂದಾಗ್ಲಿ ದೇಣಿಗೆ ವಸೂಲು ಮಾಡ್ಬೇಕಂದ್ರೆ ಅದಕ್ಕೆ ಅದರದೇ ಆದಂತ ಕೆಲವು ನೀತಿ ನಿಯಮಗಳಿರುತ್ತೆ. ಈಗ ನಾವು ದೇವಾಂಗ ಕುಲದವ್ರ ಪರವಾಗಿ ನಾವು ದೇಣಿಗೆ ವಸೂಲು ಮಾಡ್ತಿದೀವಿ ಅಂತ ಹೇಳಿದಾಗ ಎಲ್ಲಾ ದೇವಾಂಗ ಕುಲದವರು ಅವ್ರು ಕೊಟ್ಟಂತ ದೇಣಿಗೆ ದೇವಾಂಗ ಕುಲದಕ್ಕೆ ನಾವು ಬಾಧ್ಯತೆ ಆಗ್ತೀವಿ. ಆದ್ದರಿಂದ ನಾವು ಎಲ್ಲ ದೇವಾಂಗ ಕುಲದ ಬಾಂಧವರಾಗಿರ್ಬೋದು, ಚೌಡೇಶ್ವರಿ ದೇವಿಯ ಭಕ್ತಾದಿಗಳಾಗಿರ್ಬೋದು, ಯಾರೇ ಆಗಿದ್ರು ಕೂಡ ಈ ಏನೀಗ ದೇವಾಂಗ ದೊಡ್ಡ ಕತ್ತಿ ಎಂಬುದಂತ ಟ್ರಸ್ಟ್ ಇದೆ, ದಯವಿಟ್ಟು ನಾವು ದೇವಾಂಗ ಕುಲದ ಯಜಮಾನರು, ಕುಲಸ್ಥರು, ಶೆಟ್ಟಿಗಾರರೆಲ್ಲ ಕೈ ಮುಗಿದು ಕೇಳ್ಕೊತಾ ಇದ್ದೀವಿ. ಯಾರೇ ಆಗಿದ್ರು ಕೂಡ ಈ ಟ್ರಸ್ಟ್ಗೆ ದೇಣಿಗೆಯನ್ನ ನೀಡಬೇಡಿ, ಸಹಕಾರವನ್ನು ನೀಡಬೇಡಿ. ಮುಂದೆ ನಾವು ಎಲ್ಲಾ ಕುಲಸ್ಥರನ್ನು ಒಟ್ಟಾಗಿ ಕರ್ಕೊಂಡು ಒಂದು ದಿನಾಂಕವನ್ನು ನಿಗದಿಪಡಿಸ್ತೇವೆ. ಆಗ ಅವರು ಕೂಡ ಬರ್ತಾರೆ. ಯಾಕಂದ್ರೆ ಈಗ ನಮ್ಮಲ್ಲಿ ಅಣ್ಣ ತಮ್ಮರು ಏನೋ ಒಂದು ಮಾತುಕತೆ ಆಗಿರ್ಬೋದು, ಅವರು ಕೂಡ ಸಮಾಧಾನ ಮಾಡಿ ಅವ್ರನ್ನ ಇಲ್ಲಿ ಕರ್ಕೊಂಡ್ಬಂದು ಎಲ್ಲರೂ ಒಟ್ಟಿಗೆ ಒಂದು ದಿನಾಂಕವನ್ನು ನಿಗದಿಪಡಿಸ್ತೇವೆ. ಆ ಸಮಯದಲ್ಲಿ ಎಲ್ಲರೂ ಸಹಕಾರ ಕೊಡ್ಬೇಕಂತ ನಾವು ಎಲ್ಲಾ ಜನತೆಯಲ್ಲಿ, ಕರ್ನಾಟಕ ಜನತೆಯಲ್ಲಿ ಹಾಗೂ ಯಾಕಂದ್ರೆ ನಮ್ಮ ಹಬ್ಬ ಬರೀ ಕರ್ನಾಟಕಕ್ಕೆ ಮಾತ್ರ ಸೀಮಿತವಾಗಿಲ್ಲ, ವಿದೇಶಗಳಲ್ಲೂ ಕೂಡ ಇದಕ್ಕೆ ದೇಣಿಗೆ ಬರುತ್ತೆ. ಆದ್ರಿಂದ ಎಲ್ಲ ಜಗತ್ತಿನಾದ್ಯಂತ ಇರುವಂತಹ ಈ ನಮ್ಮ ಚೌಡೇಶ್ವರಿ ದೇವಿಯ ಭಕ್ತಾದಿಗಳಲ್ಲಿ ಹಾಗೂ ನಮ್ಮ ಕುಲಸ್ಥರಲ್ಲಿ ಕೈ ಮುಗಿದು ಕೇಳ್ಕೊತಾ ಇದೀವಿ, ಯಾವುದೇ ಕಾರಣಕ್ಕೂ ಇವರಿಗೆ ದೇಣಿಗೆ ನೀಡಬಾರ್ದು ಹಾಗೂ ಇವರಿಗೆ ಸಹಕಾರ ನೀಡಬಾರ್ದು ಅಂತ ಕೇಳ್ಕೊತಾ ಇದೀವಿ. ಇದಕ್ಕೆ ತಮ್ಮ ಪತ್ರಿಕಾ ಮಿತ್ರರು, ಮಾಧ್ಯಮದವರು ತಮಗೆ ಸಹಕಾರ ನೀಡಬೇಕಾಗಿ ಕೇಳ್ಕೊತಾ.
ಎರಡು ಸತಿ ಹಬ್ಬ, ಒಂದು ಲಾಸ್ಟ್ ಟೈಮ್ 2015ರಲ್ಲಿ ಕತ್ತಿ ಹಬ್ಬದ ಅಧ್ಯಕ್ಷನಾಗಿದ್ದೆ. 99ರಲ್ಲೂ ಕೂಡ ನಾನು ಖಜಾಂಚಿಯಾಗಿದ್ದೆ. ಈ ಥರ ಇರುವಾಗ ಒಂದು ಅನುಭವ ಬೇಕು. ಅನುಭವ ಇಲ್ಲದೆ ಮಾಡೋದು ತುಂಬ ಕಷ್ಟ. ಇವಾಗ 7-11 ಹೇಳ್ದಂಗೆ 7-11ಕ್ಕೆ ಯಾರು ಮಾಡಬಾರ್ದು. ಯಾಕೆ ಅಂತಂದರೆ ಒಂದು ಒಳ್ಳೆ ಕಾರ್ಯ ಮಾಡಬೇಕು, 7 ವರ್ಷ 11 ವರ್ಷಕ್ಕೆ ಮಾಡಲ್ಲ. 2015 ಅಂತಂದರೆ 26 ಅಂದರೆ 11 ವರ್ಷ ಆಗುತ್ತೆ. 11 ವರ್ಷಕ್ಕೆ ಮಾಡಲ್ಲ. ಅಂದರೆ ನಾವು 12 ವರ್ಷ ತುಂಬಿರಬೇಕು. ಆ ಟೈಮಲ್ಲೇ ನಾವು ಖಂಡಿತ ಒಳ್ಳೆ ದಿನ ಫಂಕ್ಷನ್ ಮಾಡ್ತೀವಿ.
ಪರಮೇಶ್ವರ್ ಯಾಕೆ ಬಂದಿಲ್ಲ ಈ ಸಭೆಗೆ?
ಇಲ್ಲ, ಅವರೇ ಆ್ಯಕ್ಚುಲ್ ಆಗಿ ಪರಮೇಶ್ವರನವರು ತಪ್ಪು ದಾರಿಲಿ ಹೋಗ್ತಾ ಇದ್ದಾರೆ. ಯಾರ ಅನುಮತಿನೂ ಪಡಿತಾ ಇಲ್ಲ. ಅವರು ಮಹಾಸಭೆ ಕರಿಬೇಕು, ಜನಗಳ ವಿಶ್ವಾಸ ಗಳಿಸ್ಬಿಟ್ಟು ಅವರು ಅಧ್ಯಕ್ಷರಾಗಬೇಕು. ಅವ್ರು ಮಹಾಸಭೆನ ಕರೆಯಲ್ಲ ಅಂತಾರೆ. ಅವಾಗ ಏನಾಗುತ್ತೆ?
ಯಾರಿಗೂ ಒಮ್ಮತ ಬರಲ್ಲ. ಇವಾಗ ಎಲ್ಲರೂ ಒಮ್ಮತವಾಗಿ ಕಟ್ಕೊಂಡು ನಾವು ಹಬ್ಬ ಮಾಡಬೇಕು. ಇಲ್ಲಾಂದರೆ ಆಗಲೇ ಮಾಡಿದ್ರೆ ನಾಳೆ ಈ ಪಂಚಾಯತ್ಗಳಾಗ ಏನೋ ಹೆಚ್ಚು ಕಮ್ಮಿ ಆದರೆ ನಮ್ಮ ಕುಲಕ್ಕೂ ಧಕ್ಕೆ ಆಗುತ್ತೆ ಮತ್ತು ನಮ್ಮ ಕೊಳ್ಳೇಗಾಲಕ್ಕೂ ಕೆಟ್ಟ ಹೆಸರು ಬರ್ತದೆ. ಅದಕ್ಕೋಸ್ಕರ ನಾವು ಅವ್ರನ್ನ ಎಲ್ಲ ಬರ್ಖಾಸ್ತು ಮಾಡಿದ್ದೀವಿ. ಇವಾಗ ನಮ್ಮ ಅವರೆಲ್ಲ ಮೊನ್ನೆಯಿಂದ ಚಾಮರಾಜನಗರ, ತಿರುಪಲಾಂಬೆ, ಯಳವಳ್ಳಿ, ತಿರುಪಲಾಂಬೆ, ಬೆಳಕೋಡಿ ಎಲ್ಲ ನಮ್ಮ ಕಡೆ, ನಮ್ಮ ಜನ ಕಡೆ ಹೋಗಿದ್ರು. ಅವ್ರಿಗೆಲ್ಲ ಫೋನ್ ಮಾಡಿ ಯಾವುದೇ ಹಬ್ಬ ಇವಾಗ ಮಾಡಲ್ಲ, ಮುಂದೂಡಿದ್ದೀವಿ. ದಯವಿಟ್ಟು ಅದರಿಂದ ಯಾರು ಹಣ ಮಾತ್ರ ಯಾರ ಹತ್ರನೂ ತಗೋಬೇಡಿ ಅಂತ ಎಲ್ಲರಿಗೂ ಇನ್ಫಾರ್ಮೇಷನ್ ಕೊಟ್ಟಿದ್ದೀವಿ.
13 14 ಬೀದಿ ಮುಖಂಡರದ ಒಪ್ಪಿಗೆ ಒಮ್ಮತ ಇದೆ ಇವಾಗ.
ಒಮ್ಮತ ಇದೆ.
ಯಾಕಂದ್ರೆ ಲಾಸ್ಟ್ ಪೂರ್ವ ಸರ್ವೆ ಇರುವಾಗ 13 ಬೀದಿಯವ್ರು ಮಾತ್ರ ಇದು ಸೇರಿದ್ರು, 3 ಬೀದಿಯವ್ರು ಮಾತ್ರ.
ಪತ್ರಿಕಾ ಪರರ ಮಾಧ್ಯಮದವರಿಗೆ ಹಾಗೂ ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸುತ್ತಾ, ನಮ್ಮ ರವೀಂದ್ರ ಅವರು ಹೇಳಿದಂಗೆ ಹಬ್ಬನ ಆಚಾರ್ಯರ ಅನುಮತಿ ಪಡೆದು ನಾವು ಮಾಡಬೇಕು. ಒಂದು ಇದಕ್ಕೆ ರಥಸಪ್ತಮಿ ದಿವಸ ಮಾಡಿದ್ರು. ರಥಸಪ್ತಮಿ ದಿವಸನೂ ಕೂಡ ಇವರು ಇಟ್ಕೊಂಡಿಲ್ಲ. ಮತ್ತು ಶಾಲೆಗಳ ಎಕ್ಸಾಮಿನೇಷನ್ನು ಹತ್ರ ಬರ್ತಾಯಿದೆ. ಆ ಟೈಮಲ್ಲಿ ಇವರು ಹಬ್ಬ ಮಾಡಿದ್ರೆ ಶಾಲೆಗಳಲ್ಲಿ ಮಕ್ಕಳಿಗೆ ತುಂಬ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ನಾವು ಕೂಲಂಕುಷವಾಗಿ ನಿರ್ಣಯ ತಗೊಂಡು ನಮ್ಮ ಮಹಾಸಭೆಯಲ್ಲಿ ಗುರು ಹಿರಿಯರ ಸಮ್ಮುಖದಲ್ಲಿ ನಿಶ್ಚಯ ಮಾಡಿ ಮುಂದೆ ಒಳ್ಳೆಯ ದಿವಸ ನೋಡಿ ನಾವು ಹಬ್ಬದ ದಿನಾಂಕವನ್ನು ನಾವು ನಿಶ್ಚಯ ಮಾಡ್ತೀವಿ. ದಯವಿಟ್ಟು ಸಹಕರಿಸಿ.
ಕರೆದಿರುವುದು ಕೆಲವರು ನಮ್ಮ ಸಮಾಜದ ಸನ್ನಿಹಿತರಲ್ಲೇ ಅವರೇ ಮುಂದಾಗಿ ನಿಂತು ಈ ದೊಡ್ಡ ಕತ್ತಿ ಹಬ್ಬವನ್ನು ಮಾಡಲಿಕ್ಕೋಸ್ಕರ ಮುಂದಾಗಿ ನಿಂತು, ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಈ ಬರುವ ವರ್ಷ ಫೆಬ್ರವರಿಯಲ್ಲಿ ದೊಡ್ಡ ಕತ್ತಿ ಹಬ್ಬ ಆಚರಣೆ ಮಾಡಲಿಕ್ಕೆ ಅವರು ಯಾರ ಕುಲಗುರುಗಳ ಅನುಮತಿಯನ್ನು ಪಡೆಯದೆ ಸಮಾಜದಲ್ಲಿ ಇರ್ತಕ್ಕಂಥ ಗಣ್ಯರನ್ನು ಯಾರನ್ನು ಭೇಟಿ ಮಾಡಿದ್ರೆ ಕೆಲವೇ ಕೆಲವು ವ್ಯಕ್ತಿಗಳು ಅವರ ಸ್ವಾರ್ಥಕ್ಕೆ ಇನ್ಯಾವುದಕ್ಕೋ ಗೊತ್ತಿಲ್ಲ, ಅವರ ಹಬ್ಬ ನಿಶ್ಚಯ ಮಾಡಿ ಪತ್ರಿಕೆಗಳಲ್ಲಿ ಇದರಲ್ಲೆಲ್ಲ ಪ್ರಕಟಣೆ ಮಾಡಿ ನಮ್ಮ ಸಮಾಜದ ಜನಗಳಿಗೆ ಒಂದು ಗೊಂದಲ ತಂದಿಟ್ಟಿದ್ರು. ಈ ಎಲ್ಲ ಒಂದು ನಿವಾರಣೆ ಆಗಲಿ ಅಂತ ಹೇಳಿ, ನಿವಾರಣೆ ಆಗ್ಲಿಕ್ಕೋಸ್ಕರ ಸಮಾಜದಲ್ಲಿ ಒಬ್ರು ಮೇಟಿ ಇಲ್ದಿರುವಾಗ ಈ ತರ ಎಲ್ಲ ಆಗುತ್ತೆ. ನಾಳೆ ಆ ಗುಂಪು ಮಾಡ್ತಾರೆ, ಇನ್ನೊಂದು ಗುಂಪು ನಾಳೆ ನಾನು ಹಬ್ಬ ಮಾಡ್ತೀನಿ ಹೋದ್ರೆ ಅದಕ್ಕೇನಿರುತ್ತೆ? ಈ ಒಂದು ದೊಡ್ಡ ಸಮಾಜ ಬೀದಿ ಇರೋದು ಬೇಡ ಅಂತ ಹೇಳಿ ಎಲ್ಲ ಕುಲಸ್ಥರು ಸೇರಿ ಒಂದು ಯಜಮಾನರ ತೀರ್ಮಾನ ಮಾಡಲೇಬೇಕು, ಆಯ್ಕೆ ಮಾಡಬೇಕು ಅಂತ ನಿಶ್ಚಯ ಮಾಡಿ ನಿನ್ನೆ ಎಲ್ಲರೂ ಸೇರಿ ಕುಲಗುರುಗಳು, ನಮ್ಮ ಬೀದಿಯ ಶೆಟ್ಟಿಗಾರರು ಮತ್ತು ಕುಲಸ್ಥರೆಲ್ಲ ಸೇರಿ ಅವ್ರನ್ನ ನಮ್ಮ ನಾಗರಾಜನ ಆಯ್ಕೆ ಮಾಡಿದ್ದಾರೆ ಯಜಮಾನರಾಗಿ. ಮುಂದೆ ಅವರು ಈ ಆಗುಹೋಗುಗಳೆಲ್ಲ ನೋಡ್ಕೊಂಡು ಹೋಗ್ತಾರೆ. ಮತ್ತೆ ಮುಂದೆ ರೀತಿ ಅವರು ದೇವಸ್ಥಾನದಲ್ಲಿ ಸಭೆ ಸೇರಿ ಎಲ್ಲ ಕುಲಸ್ಥರು ಸೇರಿ ಆಚಾರ್ಯ ವರ್ಗದವರು, ಕುಲಗುರುಗಳು, ನಮ್ಮ ಶೆಟ್ಟಗಾರೆಲ್ಲ ಸೇರಿ ಅದು ಯಾವ ರೀತಿ ಹಬ್ಬವನ್ನು ಮಾಡಬೇಕು ಅದೆಲ್ಲ ಕೂಲಂಕುಷವಾಗಿ ಚರ್ಚೆ ಮಾಡಿ ಮುಂದಿನ ಹಬ್ಬದ ದಿನಾಂಕವನ್ನು ಅದು ತಿಳಿಸ್ತಾರೆ.
ಇಲ್ಲಿ ಯಜಮಾನರಾದಂಥ ಎ ಎನ್ ನಾಗರಾಜಯ್ಯ ಅವರಿದ್ದಾರೆ, ಆಮೇಲೆ ಶೆಟ್ಟಿಗಾರರಾದಂಥ ಮುರಳೀಧರ್ ಅವರಿದ್ದಾರೆ, ವೀರಭದ್ರಯ್ಯ ಅವರಿದ್ದಾರೆ, ಶೆಟ್ಟಿಗಾರರು, ಅದೇ ಶೆಟ್ಟಿಗಾರರು ಎ ಸಿ ವೀರಭದ್ರಯ್ಯ ಶೆಟ್ಟಿಗಾರರು, ಶ್ರೀನಿವಾಸ್ ಶಾಸ್ತ್ರಿ ಶೆಟ್ಟಿಗಾರರು, ಕನಕರಾಜ ಶೆಟ್ಟಿಗಾರರು, ಜಿ ಕನಕರಾಜ ಶೆಟ್ಟಿಗಾರರು, ಆಮೇಲೆ ಅರುಣಾಚಲ ಟ್ರಸ್ಟ್ನ ಅಧ್ಯಕ್ಷರಾದಂಥ
ಇಲ್ಲ ಶೆಟ್ಟಗಾರ. ಜಿ ಕನಕರಾಜನ್, ಸುಂದರೇಶ್.
ಸುಂದರೇಶ್ ಅವರು, ಸುಂದರೇಶ್ ಮಾಸ್ಟರ್ ಅವರು, ಹಾಗೆ ನಗರಸಭೆ ಉಪಾಧ್ಯಕ್ಷರಾದಂಥ ಎ ಪಿ ಶಂಕರ್ ಅವರು, ರಾಜರಾಜೇಶ್ವರಿ ಛತ್ರದ ಕಾರ್ಯದರ್ಶಿಗಳು ರವೀಂದ್ರ ಅವರು.
ದೇವಾಂಗ ಮಹಾಸಭೆಗೆ ಸಮಾಜದ ಪರವಾಗಿ ಸ್ವಾಗತವನ್ನು ಕೋರುತ್ತಾ, ಇದನ್ನ ತಮ್ಮೆಲ್ಲರನ್ನು ಕರೆದಿರೋ ವಿಚಾರ ಏನಂತಂದ್ರೆ, ನಮ್ಮ ಸಮಾಜದಲ್ಲಿ ನಿನ್ನೆ ಶ್ರೀ ಚೌಡೇಶ್ವರಿ ದೇವಸ್ಥಾನದಲ್ಲಿ ಎಲ್ಲ ಕುಲಸ್ಥರು, ಗಿರಿಜನರು ಮತ್ತು ಶೆಟ್ಟಿಗಾರರೆಲ್ಲ ಸೇರಿ ಸರ್ವಾನುಮತದಿಂದ ಎ ನಾಗರಾಜನವರನ್ನ ನಮ್ಮ ಕುಲ ಯಜಮಾನರಾಗಿ ಆಯ್ಕೆ ಮಾಡಿದ್ದಾರೆ. ಸುಮಾರು 8-8.5 ವರ್ಷಗಳಿಂದ ನಮ್ಮ ಸಮಾಜದ ಯಜಮಾನರ ಒಂದು ಸ್ಥಾನ ಇನ್ನೂ ಖಾಲಿಯಾಗಿತ್ತು. ಶ್ರೀಯುತ ಚಂದ್ರಶೇಖರನವರ ಕಾಲಾನಂತರ ಕಾರಣಾಂತರಗಳಿಂದ ಆ ಸ್ಥಾನವನ್ನು ಭರ್ತಿ ಮಾಡಲಿಕ್ಕೆ ಆಗಿರಲಿಲ್ಲ. ನಿನ್ನೆ ದೈವ ಒಂದು ಕೃಪೆಯಿಂದ ಸಮಾಜದ ಎಲ್ಲರೂ ಒಗ್ಗಟ್ಟಾಗಿ ಸೇರಿ ಸರ್ವಾನುಮತದಿಂದ ಅವರನ್ನು ಆಯ್ಕೆ ಮಾಡೋದಕ್ಕೆ ನಾನು ಕೂಡ ಈ ಸಂದರ್ಭದಲ್ಲಿ ಕೂಡ ಅವರಿಗೆ ಸ್ವಾಗತವನ್ನ, ನಮ್ಮ ಭಾಷೆಯನ್ನು ತಿಳಿಸಿದ್ದೇನೆ.
ದೇವಾಂಗ ಕುಲದ ಮಹಾಸಭೆಯ ಆಹ್ವಾನಿಗೆ ಕೊಟ್ಟು ಬಂದಿರುವಂತಹ ಎಲ್ಲ ಪತ್ರಿಕಾ ಹಾಗೂ ಮಾಧ್ಯಮ ಮಿತ್ರರಿಗೆ ನಾವು ದೇವಾಂಗ ಮಹಾಸಭೆಯ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಹಾಗೂ ಇವತ್ತು.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.